ಹಾ ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಎಲ್ಲಿ ಬಂದೇವಪ್ಪ ಅಂದ್ರೆ ಹಳಗುಣಕಿ ಹಳಗುಣಕಿ ಇಲ್ಲಿ ಸೊಸೈಟಿ ಒಳಗೆ ಬಂದೀನಿ. ಈ ಸೊಸೈಟಿ ಸೊಸೈಟಿ ಒಳಗಡೆ ಆ, ಏನ್ ಹಗರಣ ಆಗ್ಯದ ತೋರಿಸ್ತೀನಿ ಬರ್ರಿ ನೀವು.
ನಾಲ್ಕು ಕೂತಾರೆ ನೋಡಿ.
ಹಲೋ, ನಮಸ್ಕಾರ ಹೇಳ್ರಿ.
ಸರ್ ನಮಸ್ಕಾರ ರೀ. ನಾ ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ.
ಕೇಳಿದ್ರಿ?
ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ.
ಹಾ ಸರ್, ಹೇಳ್ರಿ ಹೇಳ್ರಿ.
ಈಗ ನಿಮ್ಮ ಸೊಸೈಟಿ ಒಳಗ ಅದ ಇದು ಯಾ ಹಳಗುಣಕಿ ಹಳಗುಣಕಿ ಇದು
ಅಳಗುಣಿ.
ಹ್ಞೂ ರೀ, ಹ್ಞೂ.
ಆ, ಅಲ್ಲಿದ ನೀವೇ ಎಲ್ಲ ಸಾಹೇಬ್ರು?
ಹೌದು ಹೇಳ್ರಿ, ಹೌದು ಹೇಳ್ರಿ.
ಅದು ಎರಡ್ ಎಕರೆಕ ಸೊಸೈಟಿ ಒಳಗ ಮತ್ತ ಐವತ್ ಲಕ್ಷ ಗಟ್ಲೆ ಏನ್ ಸಾಲ ಹಾಕಿರಲ್ಲ,
ಹ್ಮ್.
ಅಟ್ ಕೊಡ್ಬೋದ್ರಿ ಆ ಎರಡ್ ಎಕರೆ ಮ್ಯಾಗ ಅಟ್ ರೊಕ್ಕ?
ಈಗ ಆಲ್ರೆಡಿ ಲೆಟರ್ ಕಳ್ಸಿವ್ರ ಅವ್ರಿಗೆ, ಅದು ಕಾನೂನು ಬಾಹಿರ ಅಂತ ಹೇಳಿ ಕಳ್ಸಿವಿ ಅವ್ರಿಗೆ.
ಹಾ ರೀ.
ಕಳ್ಸಿವ್ ಅವ್ರ ಲೆಟರ್ ಏನಪ್ಪಾ ಅಂತಾರ ಕಳ್ಸಿವ್ರಿ. ಅವ್ರ ಏನಪ್ಪಾ ಅಂತಾರ ಕೊಡ್ತೀವಿ ಅಂತ ಹೇಳಿ ಅಂತಂದಾರ.
ಹಾ ರೀ.
ಕಳ್ಸಿವ್ರು ಅವ್ರಿಗೆ ಆಲ್ರೆಡಿ ಏನಪ್ಪಾ ಅಂತಾರ ನಾವು ಲೆಟರ್ ಕಳ್ಸಿವ್, ನಮ್ಮ ಆಫೀಸ್ ಆಫೀಸಿಂದ ಏನಪ್ಪಾ ಕಳ್ಸಿವ್ರಿ.
ಮತ್ತು ಅಲ್ಲಿ ಒಂದ್ ಇಬ್ರು ಈಗ ಸತ್ ಮೆಂಬರ್ಗಳು ಸತ್ತಾರಲ್ಲ, ಅದು ಇಲೆಕ್ಷನ್ ಏನ ಯಾಕೆ ಮಾಡಿಲ್ರಿ?
ಮೆಂಬರ್ಗಳು. ಎರಡು ವರ್ಷ.
ಎರಡ್ ವರ್ಷ ಐತಿ ಈಗ.
ಹ್ಮ್.
ಹಾ ಸರ.
ಅದು ತುಂಬ್ಕೊಳಕ್ ಬರಂಗಿಲ್ಲ ಅಂತ ಹೇಳಿ ಅವ್ರು ಕಳ್ಸಿವ್ರ ಲೆಟರ್.
ಅದೇ ರೀ, ಈಗ ಇಬ್ರು ತಿಳ್ಕೊಂಡ್ರಲ್ಲ, ಅವ್ರದ್ದು ಹೊಳ್ಳೆ ಇಲೆಕ್ಷನ್ ಎರಡ್ ವರ್ಷ ಆಯ್ತು ಮಾಡಿಲ್ಲ ಯಾಕ್ರಿ?
ಮೊನ್ನೆ ಇವ್ರು ತಂದು ಕೊಟ್ಟಾರ ದೂರ ಅರ್ಜಿದಾರರು.
ಹಾ ರೀ.
ಹಂಗ ತೊಗೊಳಕ್ ಬರಂಗಿಲ್ಲ, ಎಲೆಕ್ಷನ್ ಮಾಡಿ ತುಂಬ್ಕೊಳಕ್ ಹೇಳಿ ಕಳ್ಸಿವ್ರ. ಅದನ್ನು ಲೆಟರ್ ಕಳ್ಸಿವಿ.
ಹಾ ರೀ.
ಹ್ಮ್, ಕಳ್ಸಿವ್ ಲೆಟರ್ ಕಳ್ಸಿವ್ರು.
ಮತ್ತೇನ್? ಹಾ ಹಾ ಕಳ್ಸಿರಿ ಒಟ್ಟ ಅಂದಂಗ ಐತ್ರಿ. ಮತ್ತೆ
ಹ್ಮ್, ಕಳ್ ಕಳ್ಸಿವ್ರ ಅವ್ರು, ಕಳ್ಸಿವ್ ಲೆಟರ್ ಕಳ್ಸಿವ್ರು.
ಈಗ ನೀವ್ ಎಲ್ಲಿದ್ರಿ ಸರ್ ಈಗ?
ಮೆಂಬರ್ ರೆಡಿ ಮಾಡು.
ಇಂಡಿಯಾಗ ಅದೀವ್ರಿ, ಇಂಡಿಯಾಗ ಅದೀವ್ರಿ.
ಹಾ, ಇಲ್ಲಿ ಬರ್ತೀರಿ ಸರ ಇದಕ್ಕ ಹಳಗುಣಕಿ ಇದಕ್ಕ?
ಏ ಇಲ್ರಿ, ಹಳಗುಣಿಕೆಗ ಇವತ್ತು ಬರಂಗಿಲ್ಲ. ನಾ ನಮ್ದು ಸಹಕಾರ ಸಪ್ತಾಹ ಐತ್ರಿ ಇಪ್ಪತ್ತನೇ ತಾರೀಕಿಂತನ.
ಹಾ, ಮತ್ತ್ ಈಗ ಫೇಕ್ ಮೆಂಬರ್ಗಳು ಹೆಂಗ್ ಮಾಡ್ಕೊಂಡ್ರಿ ಸರ್ ಇವು ಯಾರ್ದು?
ಫೇಕ್ ಮೆಂಬರ್ ಅಂತಂದ್ರ ಕೋಪ್ ಮಾಡ್ಕೊಂಡಾರಿ, ಕೋಪ್ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಹೇಳಿ ಕಳ್ಸಿ ಅವ್ರ ಲೆಟರ್. ಕೋಪ್ ಮಾಡ್ಕೊಳಕ್ ಬರಂಗಿಲ್ಲ ಎಲೆಕ್ಷನ್.
ಮತ್ ಮತ್ತ ಮತ್ತ ಆಕ್ಷನ್ ಬೇಕಲ್ರಿ ಸರ್, ಮಾಡ್ಕೊಂಡ್ರಲ್ಲ ಈಗ ಅವ್ರು, ಅದಕ್ಕೆ ಸರ್.
ಇಲ್ಲ, ಈಗ ದೂರ ಅರ್ಜಿ ತಂದು ಕೊಟ್ಟಾರ್ರಿ.
ಹಾ ರೀ.
ಕೊಟ್ಟಿದ್ಕ ಹಂಗ್ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಹೇಳಿ ಏನಪ್ಪಾ ಅಂತ ಕಳ್ಸಿ ನಾವ್ ಅವ್ರಿಗೆ ಅದನ್ನ ತೆಗದೇನಪ್ಪ.
ಈಗ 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 ಮಾಡ್ಕೊಂಡದಕ್ಕ ಅವ್ರ ಮ್ಯಾಗ ಏನ್ ಆಕ್ಷನ್ ಮಾಡ್ತೀರಿ?
ಏ ಮಾಡ್ಕೊಂಡಿದ್ದಕ್ಕ ನಮಗ ಅದಕ್ಕ ನಾವ್ ಆಕ್ಷನ್ ಮಾಡಾಕ ಏನಪ್ಪ ಬರಂಗಿಲ್ಲ. ಆಡಳಿತ ಮಂಡಳಿಯವ್ರ ಏನಪ್ಪ ಹಿಂಗ್ ಮಾಡ್ಕೊಂಡ್ರ ಅದನ್ನ ಮಾಡ್ಕೊಳಕ್ ಬರಂಗಿಲ್ಲ. ನೀವು ಕಾನೂನು ಬಾಹಿರ ಏನಪ್ಪಾ ಅಂದ್ರ ಮಾಡ್ರಿ, ಅದನ್ನ ಕ- ಕಾನೂನಾತ್ಮಕ ಮಾಡ್ಕೊಡತ್ತೆ ಕಳ್ಸಿವಿ.
ಸರ ಒಂದ್ ಇಲ್ಲಾಂದ್ರೆ ಮಿನಿಮಮ್ ಒಂದ್ ಎಂಟು ಕೋಟಿ ತನ ಅಲ್ಲಿ ಹಗರಣ ಸರ.
ಅದಕ್ಕ ರೀ ಅವ್ರಿಗೆ ಲೆಟರ್ ಕಳ್ಸಿ, ಕಾನೂನು ಬಾಹಿರ ಐತಿ, ಹಂಗ್ ಮಾಡಾಕ್ ಬರಂಗಿಲ್ಲ ಅಂತ ಹೇಳಿ ಕಳ್ಸಿ ಅವ್ರಿಗೆ ಲೆಟರ್.
ಹಾ ರೀ.
ಕಳ್ಸಿ ಲೆಟರ್ ಕಳ್ಸಿದ.
ಮತ್ತಿದು ಈಗ ಈಗ ತನಿಖೆ ಮಾಡೋದು ಇನ್ನ ಎರಡ್ ದಿನ ಇದು ಹಿಂಗೆ ಇದು ಮಾಡ್ಕೋತಿದ್ ಎರಡ್ ದಿನ ಹೋಗ್ತದ ಸರ್ ಹಂಗೆ.
ತನಿಖೆ ಅಂತಂದ್ರ ಆಲ್ರೆಡಿ ರಿಪೋರ್ಟ್ ಬಂದೈತ್ರಿ, ಅದ್ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಹೇಳಿ ಕಳ್ಸ್ಯಾರ. ಅದನ್ನ ಮಾಡ್ಕೊಳಕ್ ಬರಂಗಿಲ್ಲ ಹಂಗ.
ಎರಡು ತಿಂಗಳಾಯ್ತು.
ಅದೇ ರೀ, ಈಗ ಎರಡ್ ತಿಂಗಳ ಐತ್ರಿ ಸರ್, ಈಗ ಏನೂನೇ ಇಲ್ಲ ಅಂದ್ರೆ ಮತ್ತೆ ಈಗ ಕೆಲವ್ರು ಅಲ್ಲಿ ಡಿಪಾಸಿಟ್ ಮಾಡೋದು ರೊಕ್ಕ ಅವು ಹೊಳ್ ತಗೋಬೇಕು ಮಾಡ್ಬೇಕಂದ್ರೆ ಹೆಂಗ್ರಿ? ಯಾರು ರೊಕ್ಕನೇ ಇಲ್ಲತ್ತಲ್ಲಿ.
ಯಾರಿಗೆ ಡಿಪಾಸಿಟ್ ರೀ?
ಈಗ ಜ- ಜನ ಈಗ ರೊಕ್ಕ ಇಟ್ಟಿರ್ತಾರ ಒಳಗ್ರಿ, ಹೊಳ್ಳಿ ಅವ್ರ ರೊಕ್ಕ ಅವ್ರು ತಗೋಬೇಕಂದ್ರ ಎಫ್ ಡಿ
ಹ್ಮ್ ಹ್ಮ್ ಹ್ಮ್
ರೊಕ್ಕನೇ ಇಲ್ಲ ಅಲ್ಲಿ, ರೊಕ್ಕನೇ ಕೊಡ್ಲಾಕ್ತಾ ಇಲ್ಲ ಅವ್ರಿಗೆ ಹೊಳ್ಳೆ.
ಏ ಎಲ್ಲರಿಗೂ ಕೊಟ್ಟಿವಿ, ಯಾರ್ಯಾರು ಕೇಳ್ಯಾರ ಅವ್ರಿಗೆಲ್ಲ ಕೊಟ್ಟಿವಿ ಅಂತ ಹೇಳಂತಂದಾರ ಅವ್ರು.
ಹದಿನೈದು ದಿನ ತಿಂಗಳ
ಹದಿನೈದು ದಿನ ಇಪ್ಪತ್ತು ದಿನ ಯಾಕ್ರಿ ಟೈಮಿಂಗ್ ಯಾಕ್ರಿ ಮತ್ತ ಅವ್ರ ರೊಕ್ಕ ಅವ್ರು ಇದು ಮಾಡಾಕ?
ಅಲ್ಲ, ಕೊಟ್ ಕೊಟ್ಟಿವಿ ಅಂತ ಹೇಳಂತಂತಾರ್ರಿ ಅವ್ರು. ನಾವೆಲ್ಲ ಯಾರ್ಯಾರಿಗೆ ಏನೇನ ಇದನ್ ಮಾಡ್ಬೇಕು ಅದನ್ನ ಬಂದಂತ ವಾಪಸ್ ಕೊಟ್ಟಿವಿ ಅಂತ ಹೇಳಂತಂದಾರ.
ಇದು ರೊಕ್ಕ ಎಲ್ಲ ನೀವು ಅಲ್ಲಿ ಬೇಕಂದ್ರ ಬೇಕೋರಿ ಹಾಕದ ಬಳಕ ಅಲ್ಲಿ ನಿಮ್ಮಲ್ಲಿ ಒಳ್ಳೆ ರೊಕ್ಕನೇ ಇರಂಗಿಲ್ಲ, ನೀವು ಹಂಗೆ ಹೇಳ್ಕೊತ ಕೊಟ್ಟಿರ್ಬೇಕಾಗ್ತದೆ ನನ್ ತಿಳಿದ್ರಿಗೆ ಇದು.
ನಮ್ಮಲ್ಲಿ ಇಲ್ರಿ, ನಮ್ಮಲ್ಲಿ ಹಣದ ವ್ಯವಹಾರ ನಮಗ್ ಸಂಬಂಧ ಪಡಂಗಿಲ್ಲ ಸರ್. ಡಿ ಸಿ ಸಿ ಬ್ಯಾಂಕ್ದ ಏನ್ ಇರ್ತಾರಲ್ರಿ ಅವ್ರ ಹಣದ ವ್ಯವಹಾರದ ಅವ್ರಿಗೆ ಸಂಬಂಧ ಪಡ್ತೈತ್ರಿ. ನಮ್ದು ಆಡಳಿತಾತ್ಮಕ ಏನಪ್ಪಾ ನಾವ್ ಏನ್ ಮಾಡ್ಬೇಕು ಮಾಡಿವಿ.
ಹಾ.
ಹಣದ ವ್ಯವಹಾರ ಏನಪ್ಪಾ ಅಂತಾರೆ ಡಿ ಸಿ ಸಿ ಬ್ಯಾಂಕ್ನಾಗ ಏನಪ್ಪಾ ಅಂತಾರ ನೋಡಲ್ ಅಧಿಕಾರಿ ಅದಾರಲ್ರಿ, ಅವ್ರ ಜೊತೆ ಏನಪ್ಪಾ ಚರ್ಚೆ ಮಾಡತ್ತೇಳ್ರಿ ಅವ್ರು.
ನೋಡಲ್ ಅಧಿಕಾರಿ ವರದಿ ಬಂದಲ್ತೆ.
ನೋಡೋದ ಅದಕ್ಕೆ ಅಧಿಕಾರಿದು ವರದಿ ಬಂದದ್ರಿ ಸರ?
ಹ್ಮ್ ಅದ ರೀ, ಹಣ ಕೊಡಂಗಿಲ್ಲ ಅಂತ ಹೇಳಿ ಅವ್ರ ಹತ್ರ ರಿಪೋರ್ಟ್ ಮಾಡತ್ ಹೇಳ್ರಿ. ನೋಡಲ್ ಅಧಿಕಾರಿಗಳು ಅದಾರಲ್ರಿ, ಅವ್ರಿಗೆ ಏನಪ್ಪಾ ಅಂದ್ರ ಅವ್ರಿಗೆ ಕನ್ಸಲ್ಟ್ ಮಾಡತ್ ಹೇಳ್ರಿ.
ಹಾ ರೀ.
ವರದಿ ಕೊಟ್ಟಂತ ಎ ಆರ್ ಡಿ ಆರ್ ಗೆ ಹಗರಣ ಮಾಡ್ಯಾರ ಈ ತರ ಅದ ಎಂಟು ಕೋಟಿ ರೂಪಾಯಿ.
ಮತ್ ಈಗೆಲ್ಲ ಕೊಟ್ಟರೆ ಮಾಡಿದ್ರೆ ನೀವು ಯಾನೂನೇ ಮಾಡ್ಲಿ ಅಂದ್ರೆ ಹೆಂಗ್ರಿ ಸರ? ಇದೆಲ್ಲ ಬಹಳ ದೊಡ್ಡದು.
ನಾವು ಕಳ್ಸಿವ್ರಿ ಸರ್, ಕಳ್ಸಿ ಅವ್ರಿಗೆ ಇದ್ ಹೇಳಿದ್ರ ಅರ್ಥ ಆಗಿಲ್ಲ. ನಾವು ರಿಪೋರ್ಟ್ ಕಳ್ಸಿವಿ, ಹಂಗ ಕೈ ಕಾನೂನಾತ್ಮಕವಾಗಿ ಏನಪ್ಪಾ ಅಂದ್ರೆ ಮಾಡ್ರತ್ ಹೇಳಿ ರಿಪೋರ್ಟ್ ಕಳ್ಸಿವಿ ನಾವು.
ಇಲೆಕ್ಷನ್ ಮಾಡೋದು ಬೇಡ ಎರಡು ವರ್ಷ
ಈಗ ಈಗ ಇಲೆಕ್ಷನ್ ಮತ್ ಮಾ- ಈಗ ಎರಡು ವರ್ಷಗಟ್ಟಲೆ ಇಲೆಕ್ಷನ್ ಮಾಡ್ಬೇಕಲ್ರಿ ಸರ.
ರೆಡಿ.
ಇಲೆಕ್ಷನ್ ಅವ್ರು ತಂದು ಕೊಡ್ಬೇಕ್ರಿ, ತರ್ಟೀನ್ ಡಿ ತಂದು ಕೊಡ್ಬೇಕು. ಅದು ಕಾನೂನಾತ್ಮಕವಾಗಿ ಮಾಡ್ರತ್ ಲೆಟರ್ ಕಳ್ಸಿವಿ ಅಂತ ಹೇಳಕತ್ನಲ್ಲ ನಿಮ್ಗ. ಕಳ್ಸಿವಿ, ಲೆಟರ್ ಕಳ್ಸಿವಿ, ಕಾನೂನಾತ್ಮಕ ಏನೈತಿ ಅದನ್ನ ಮಾಡ್ರತ್ ಹೇಳಿ ಕಳ್ಸಿವಿ.
ಮತ್ತ ಅವ್ರು ಮೆಂಬರ್ಶಿಪ್ ಶಿಪ್ ರದ್ದರಿ ಆಗ್ಬೇಕಲ್ಲರಿ ಅದು ಅವ್ರದ್ದು, ಅದನ್ನು ಇಲ್ಲ.
ರದ್ದು ರದ್ದು ಮಾಡ್ತಾರೆ, ಅದು ಮೀಟಿಂಗ್ ಇಟ್ಕೊಂಡ್ ರದ್ದು ಮಾಡ್ತಾರ್ರಿ ಅವ್ರು. ಬೋರ್ಡ್ ಇರ್ತೈತಿ, ಫೋನ್ ಇಟ್ಕೊಂಡ್ ರದ್ದು ಮಾಡ್ತಾರೆ, ರದ್ದು ಮಾಡ್ತೀವಿ ಅಂತ.
ಠೀಕ್ ಅದ ತೋರಿ ನಾ ಸರ್, ಇದು ಇದೆಲ್ಲ ಲೋಕಾಯುಕ್ತರಿಗೆ ಕೊಡ್ತೀನಿ ತೋರಿ ಸರ್ ನಾ.
ಹ್ಮ್.
ಹಾ.
ಹ್ಮ್.